ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಮೊನ್ನೆ ಮೊನ್ನೆಯಷ್ಟೇ ಸಾಂಪ್ರದಾಯಿಕ ಹಾಡಿನ ಸ್ಪರ್ಧೆಯು ತುಂಬ ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ, ಸುಂದರವಾಗಿ ನೆರವೇರಿತು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನಿನ್ನೆ ನಾನು ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಬಂದವರ ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಇವತ್ತು ದ್ವಿತೀಯ ಸ್ಥಾನವನ್ನು ಗಳಿಸಿದ ನಾರಿಶಕ್ತಿ ಕೇಂದ್ರ ವಾನಳ್ಳಿ ಶ್ರೀಮತಿ ತಾರಾ ಹೆಗಡೆ ಸಂಗಡಿಗರು ಇವರು ಹಾಡಿರುವಂಥ ಹಾಡನ್ನು ಮತ್ತೊಮ್ಮೆ ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡೋಣ. ತುಂಬ ಸುಂದರವಾಗಿ ಅದ್ಭುತವಾಗಿ ಹಾಡಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈಗ ದೀಪಾವಳಿ ಹಬ್ಬ ಬಂದೇ ಬಿಡ್ತು. ನಮ್ಮ ನಾರಿ ಶಕ್ತಿ ಕೇಂದ್ರ ವಾನಳ್ಳಿಯವರಿಂದ ಗೋಪೂಜೆ ಹಾಡು.
ಗಜವದನನ ಪಾದಕ್ಕೆ ಎರಗುವೆನು, ಅಜ ಶಾರದೆಗೆ ವಂದನೆಯ ಮಾಡುವೆನು. ದ್ವಿಜರೆಲ್ಲರೂ ಕೂಡಿ ಹರುಷದಿ ಹರುಷದಿ ಗೋಪೂಜೆಯ ಮಾಡುವ ಪದನ ಪೇಳುವೆನು ಮುದದಿಂದ. ಹರಿಹರ ಬ್ರಹ್ಮಾದಿಗಳೆಲ್ಲ ಇರುವ ಸ್ಥಳ ಇದು ಎಂದು ತಿಳಿದು ದ್ವಿಜರೆಲ್ಲರೂ ಕೂಡಿ ಹರುಷದಿ ಹರುಷದಿ ಗೋಪೂಜೆಯ ಮಾಡುವ ಪದನ ಪೇಳುವೆನು ಮುದದಿಂದ. ಕಾರ್ತೀಕ ಶುದ್ಧ ಪಾಡ್ಯ ಬಂದಿರಲು, ಈಶಾಕೆ ನಕ್ಷತ್ರ ಬಂದಿರಲು, ಗೋಪೂಜೆ ಮಾಡುವಲ್ ಕರಲೇಸು ಕರಲೇಸೆಂದೆನ್ನುತ್ತಲೇ ಕಾಂತೆಯ ಒಡನೆ ನುಡಿದಾನೆ. ಕಾಂತೆಯರೆಲ್ಲರೂ ತಡೆಯದೆ ಬಂದು ಪಟ್ಟೆಯ ಮಡಿಗಳನುಟ್ಟು ಕಡಗ ಹಿಂಬಾಳೆಯೇ ಹೊಳೆಯುತ್ತ ಹೊಳೆಯುತ್ತ ಗೋಪೂಜೆಯ ಮಾಡುವಲೆ ಅನುವಾಯಿತೆಂದೇ ನುಡಿದಾರೆ. ಕಾಲಿಗಕ್ಷತೆ ಇಟ್ಟು ಹಣೆಗೆ ಕುಂಕುಮವಿಟ್ಟು ಕೋಡಿನ ಮೇಲೆ ಪುಷ್ಪವನಿರಿಸಿ ಮಾಡಿದ ಕಜ್ಜಾಯಗಳನ್ನೆಲ್ಲ ಗಳನ್ನೆಲ್ಲ ನಮ್ಮನೆಯ ಗೋವಿಗೆ ಗೋಗ್ರಾಸ ಕೊಡಿಸಿದ. ಕಾಳಿ ಆಕಳಿಗೆ ದಂಡೆ ಕಟ್ಟಿದರೆ, ಕಾಳಿ ಆಕಳಿಗೆ ಮುದ್ರೆ ಇಕ್ಕಿದರೆ, ಕಾಳಿ ಆಕಳಿನ ಕರುವಿನ ಕರುವಿನ ತಂಡಕ್ಕೆ ಮುದ್ರೆ ಇಕ್ಕಿದರೆ ಮುದದಿಂದ. ಕಾಯ ಒಡೆದು ಗೋಪೂಜೆ ಮಾಡಿದರೆ, ಗೋವಿಗೆ ಗೋಗ್ರಾಸ ಬಡಿಸಿದರೆ, ಕಾಮಿತ ಫಲವ ಕೊಡುವಂತ ಕೊಡುವಂತ ಗೋ ಮಾತೆಗೆ ಕರ್ಪೂರದಾರತಿಯ ಬೆಳಗಿರೆ. ಎಪ್ಪತ್ತೆಸಳಿನ ಮುತ್ತಿನ ರತಿಯ ಮಿತ್ರೆಯರೆಲ್ಲರೂ ತಂದೆತ್ತಿದರು, ಮುತ್ತಿನಾರತಿಯ ಬೆಳಗಿರೆ. ಬೆಳಗಿ ಕೈ ಮುಗಿದವರಿಗೆ ಮುಕ್ತಿ ಸಾಮ್ರಾಜ್ಯ ಕೊಡುವಳು. ಗೋಪೂಜೆಯ ಮಾಡಿದ ಜನರು ಪಾಪವ ಕಳೆದು ಇಷ್ಟಾರ್ಥ ಹೊಂದುವರು, ಕಾಮಿತ ಫಲವ ಕೊಡುವಂತ ಕೊಡುವಂತ ಗೋ ಮಾತೆಗೆ ನಮೋ ನಮೋ ನಮಿಸಿದ.